ಸರ್, ಇನ್ನು ನಾನು ಕಾಸ್ಟ್ಯೂಮ್ ಬಗ್ಗೆ ಆವಾಗಲೂ ಮಾತಾಡಿದೆ. ಯಾಕೆ ಇವಾಗ ಮಾತಾಡ್ತಿದ್ದೀನಿ ಅಂದರೆ, ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ ಅದರಲ್ಲೂ ಕಾಣಿಸ್ಕೊಂಡಿದ್ದೀರಾ. ಅಂದರೆ ಹಿಂದಿನ ಸಿನಿಮಾಗಳು ನೋಡಿದಾಗ ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ ಇತ್ತು, ಗೆಟಪ್ಗಳಿತ್ತು, ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಇನ್ನೊಂದು ಸ್ಟೈಲಿಶಿಗೆ ಇನ್ನೊಂದು ಹೆಸರು ಕಿಚ್ಚ ಸುದೀಪು. ಸೊ ಇದರಲ್ಲೂ ಕೂಡ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದೀರಾ ಸರ್, ತುಂಬ ಚೆನ್ನಾಗಿ ಕಾಣಿಸಿದ್ದೀರಾ.
Because I really don't care. ನನಗೆ ಆ ಥರ ಇಲ್ಲ, ಹಾಕೋ ಬಟ್ಟೆ ಚೆನ್ನಾಗಿ ಹಾಕ್ತೀನಿ ಅಷ್ಟೇ, ಇಂಥದ್ದೇ ಹಾಕಬೇಕು ಅಂತಿಲ್ಲ ನನಗೆ, ಹಾಕ್ತೀನಿ ಅಷ್ಟೇ, ಆರಾಮಾಗಿರ್ತೀನಿ ನಾನು. ಸಿ, ನನಗೆ ಅದು ತುಂಬ ಕಂಫರ್ಟಬಲ್. ಇದು ಈ ಈ ಈ ಕಾಸ್ಟ್ಯೂಮ್ಗೆ ತುಂಬ ಟ್ರಯಲ್ಸ್ ನೋಡಿದೆ, ಯಾವ್ಯಾವ ಥರನೋ ಕಾಸ್ಟ್ಯೂಮ್ ಹೊಲ್ಸಿದ್ದೀವಿ.
ಓಕೆ.
ಇದೇ ಥರ ಪ್ಯಾಂಟ್ ಯಾಕೆ, ಪ್ಯಾಂಟಿನ ಮೆಟೀರಿಯಲ್ ಇದೆ ಯಾಕೆ, ಟೀ ಶರ್ಟಿಗೂ ಅದಕ್ಕೂ ಆ್ಯಕ್ಚುಲಿ ಮ್ಯಾಚೇ ಆಗಲ್ಲ ಅದು.
ಹ್ಞೂ ಹ್ಞೂ
ಬಟ್ ಸಿನಿಮಾದಲ್ಲಿ ಅದೇ ಚೆನ್ನಾಗಿ ಕಾಣಿಸೋದು, ಯಾವ ಥರ ಇರಬೇಕು, ಇದೆಲ್ಲ ಮಾಡಿದ್ಮೇಲೆ ಕನ್ಕ್ಲೂಷನಲ್ಲಿ ಬಂದಿರೋದು.
ಹ್ಞೂ
ಇದೇನು ಸುಮ್ಮನೆ ಹೊಲ್ದಿದ್ದಲ್ಲ ಅದು.
ಹ್ಞೂ ಹ್ಞೂ
ಸೊ ಮೆಟೀರಿಯಲ್ ಏನು ಹಾಕಬೇಕು, ಇಡೀ ಸಿನಿಮಾ ಬರಬೇಕು.
ಹ್ಞೂ
ಸೊ ಏನೇ ಮಾಡಿದ್ರು ಹರಿಬಾರ್ದು, ರಫ್ ಇರಬೇಕು.
ಹ್ಞೂ
So all that matters. So ಅದೆಲ್ಲ ತೊಗೊಂಡಾಗ ಆ್ಯಂಡ್ ಕಂಫರ್ಟಬಲ್ ನಮ್ಮ ಸ್ಟಿಚಿಂಗಿಗೆ ಹಾಕೋತೀವಿ ನಾವು. ಆ್ಯಂಡ್ ಸ್ಟೈಲಿಶಾಗಿ ಕಾಣೋದಂತ ಏನಕ್ಕೆ ಅಂದರೆ, one you have to maintain yourself Shilpa ಅವರೇ, whatever said and you can be ಇಡೀ ಸಿನಿಮಾದಲ್ಲಿ. See, I have the habit, ನನಗೆ ಎಲ್ಲರೂ ಒಂದು ಕಡೆ ನನಗೆ ಸುಸ್ತಾಗಿ ಕೂತ್ಕೊಂಡಾಗ I have a habit of to take a drink, I do take a drink here and there.
okay.
But ಈ ಸಿನಿಮಾ ಮಾಡ್ಬೇಕಾದ್ರೆ ನಿದ್ದೆ ಅಲ್ಲ ಅಂತ ಬಂದಾಗ ಇಡೀ ಶೂಟಿಂಗ್ ನಾನು ಮುಟ್ಟಿಲ್ಲ.
ಓಕೆ.
ಯಾಕಂದರೆ ನನಗೆ ಬೆಳಗ್ಗೆ I have to give wake up fresh.
ಹ್ಞೂ ಹ್ಞೂ
ಹಾಗಂತ ಏನೋ ವಿಪರೀತ ಯಾರಾದರೂ ಕುಡಿತಾರೆ ಕೂತ್ಕೊಂಡು ಅಂತಲ್ಲ, that little also I left. ಎಷ್ಟೋ ಟೈಮ್ ನಾನ್ ವೆಜ್ ಬಿಟ್ಟಿದ್ದೆ, because ನಮಗೆ ಡೈಜೆಷನ್ ಹೊಡಿತಾ ಇದೆ, ಈಗ ನಿದ್ದೆ ಇಲ್ಲ.
ಓಕೆ. ಹೌದು. ಹ್ಞೂ ಹ್ಞೂ
ಸೊ ಬರೀ ದಾಲು ಬೇಯಿಸಿದ್ದು ಇದು ಇಂಥದ್ರಲ್ಲಿದ್ದೀವಿ ನಾವು.
ಹ್ಞೂ
ಆ್ಯಂಡ್ ವರ್ ಏನು ಮಾಡೋದು ಏನು ಮಾಡಿದ್ರು ವರ್ಕೌಟ್ ಬಿಡ್ತಾರಿಲ್ಲ.
ಹ್ಞೂ
ಮಿಸ್ ಆದ್ರೂ two days once at least ಹೋಗಿ ಏನೋ ಮಾಡ್ಕೊಂಡು ಬರ್ತಾ ಇದ್ವಿ ನಾವು. I guess we have to do all that. There is a certain sacrifices.
ಎಷ್ಟೋ ತನಕ ಶೂಟಿಂಗ್ ಇರ್ತಿತ್ತು sir? Full day continue?
ಹೇಳೋಕ್ಕಾಗ sometimes three three days ರೂಮಿಗೆ ಬಂದಿಲ್ಲ.
Okay ಓಕೆ.
ಹ್ಞೂ ಅಲ್ಲಲ್ಲೇ one one two two hours ಸಿಗೋದು, ವ್ಯಾನಲ್ಲೇ ಮಲ್ಗಿ ಅಲ್ಲೇ ಶೂಟಿಂಗ್ ಮಾಡ್ತಾಯಿದ್ವಿ. ಹಂಗೆ ಮಲ್ಗಿ ಹಂಗೆ ಹೋಗಿ ಅಲ್ಲೇ ಕೂತ್ಕೊಂಡು ಸಾಯಂಕಾಲ ಆದ್ರೆ ಅಲ್ಲೇ ಒಂದು ಟೇಬಲ್ ಹಾಕೊಂಡು ಕೂತ್ಕೊಂಡು ಎಲ್ಲರೂ ಹರಟೆ ಹೊಡ್ಕೊಂಡು, ಮತ್ತೆ ಮೂರು ಗಂಟೆ ರಾತ್ರಿ ಎರಡು ಗಂಟೆ ರಾತ್ರಿ ಶೂಟಿಂಗ್ ಅಂದಿರೋರು. ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗಿ ಒಂದು ಟೂ ಅವರ್ಸ್ ಇದ್ರೆ ಅಲ್ಲೇ ಮಲಗಿ ಮತ್ತೆ ಎದ್ದು ಶೂಟಿಂಗಲ್ಲಿ ಕೂತ್ಕೊಂಡು ರೆಡಿ ಆಗ್ಬೇಕಾದ್ರೆ ರೆಡಿ ಆಗಿ we have operated like that.
Sir, ಎಷ್ಟು ಇಂಪಾರ್ಟೆಂಟ್ ಸರ್ ನಾವು ಅಂದರೆ ನೀವು ಅಲ್ಲಿ ಶೂಟಿಂಗಲ್ಲಿದ್ದು ನಿಮ್ಮನ್ನು ನೀವು ಮೇಂಟೈನ್ ಮಾಡ್ಕೊಳೋದು? ನೀವು ಹೇಳಿದ್ರಿ ಫುಡ್ ಹ್ಯಾಬಿಟ್ ಇರ್ಬೋದು, ಯಾಕಂದರೆ ಶೂಟಿಂಗ್ ಇಲ್ದಿದಾಗ ವಿಪರೀತವಾಗಿ ತಿಂತೀವಿ ಅಥವಾ ಇನ್ನೊಂದೇನೋ ಮಾಡ್ತೀವಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ, ಪಾರ್ಟಿ ಹೋಗ್ತೀವಿ, ಅಥವಾ ಕಾಫಿನ ವಿಪರೀತವಾಗಿ ಕುಡಿತೀವಿ, ಎಲ್ಲ ಮಾಡ್ತೀವಿ. ಬಟ್ ಅಲ್ಲಿ ಹೇಗೆ ಮೇಂಟೈನ್ ಮಾಡಬೇಕು?
ನಾನು ಇಲ್ದಿದ್ರು ನಾನು ಅಷ್ಟು ತಿನ್ನಲ್ಲ. ನಾನು I'm not a foodie. I eat. ನನಗೆ ದಾಲು ರೈಸು ಆ ಥರ ಕೊಟ್ಬಿಟ್ರೆ ಏಳು ದಿನವೂ ತಿಂತೀನಿ ನಾನು. ನನಗೆ ಆ ಥರ ಅಭ್ಯಾಸಗಳಿಲ್ಲ, ಇದೇ ನಾಲ್ಗೆ ಚಪಲ ಇಲ್ಲ ನನಗೆ. But I need good food, well cooked food. So ನಾನು ಕುಕ್ಕಿದ್ದಾರೆ ನನ್ನೊಟ್ಟಿಗೆ, ಎಲ್ಲೋದ್ರೂ ನಾನು ಕುಕ್ ಕರ್ಕೊಂಡು ಹೋಗ್ತೀನಿ ನಾನು. He used to make that little brown rice, little dal, lot of vegetable. I love vegetables. ಒಂಚೂರು ಎಗ್ಗು, ಒಂಚೂರು ಏನಾದರೂ. ಕೆಲವು ಔಟ್ಸ್ಕರ್ಟ್ಸಲ್ಲಿ ಇದ್ದೀವಿ ಅಂದರೆ ನಾನ್ ವೆಜ್ ಮುಟ್ಟಲ್ಲ ನಾನು, ಬೇಡ, ಅದು ಫ್ರೆಶ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, egg is enough for me.
ಓಕೆ. Okay.
So ಆ ಥರ ಮಾಡ್ಕೊಂಬರೋನು ನಾನು. And coffee, yes, because black coffee that keeps me going as an energy pack.
ಸೊ ಅದು ಹೆಲ್ಪ್ ಆಗ್ತಾಯಿತ್ತು ನನಗೆ. ಮಿಕ್ಕಿದೆಲ್ಲ ಓಕೆ. ನನಗೆ ಅಷ್ಟು ಮುರುಕ್ಲು ಪುರ್ಕ್ಲು ಅದೆಲ್ಲ ಅಭ್ಯಾಸ ಇಲ್ಲ. ಆ್ಯಂಡ್ ವೆರೈಟಿ ಬೇಕು.
ಓಕೆ ಹ್ಞೂ
ಮನೇಲಿದ್ದರೂ ಅಷ್ಟೇ, I'm not like that. ನಾನು ಹತ್ತುವರೆ ಹತ್ತು ಮುಕ್ಕಾಲಿಗೆ ಮಧ್ಯಾಹ್ನ ಊಟ ಮಾಡಿಬಿಡ್ತೀನಿ ನಾನು.
ಓಕೆ, ನೀವು ಒಂದು ಮೀಲ್ ಅಷ್ಟೇನಾ sir?
Two meals, six thirty second my second meal.
two meals. Okay, ಅಂದರೆ ಒಂದೂವರೆಗೆ ಒಂದು meal and six thirty ಒಂದು meal.
Yeah, ten thirty.
Sorry, ten thirty and six thirty.
Yeah, ಮಧ್ಯದಲ್ಲಿ ಏನು ತಿನ್ನಲ್ಲ.
ಏನೂ ತಿನ್ನಲ್ಲ.
ಫ್ರೂಟ್ಸ್ ಗೀಟ್ಸ್ ಏನಾದ್ರು ಬೇಕಾದ್ರೆ ಒಂಚೂರು ಬಾಳೆಗೆ ಬಾಯಿಗೆ ಹಾಕ್ಕೊಂಡಿರ್ತೀನಿ ದಾಳಿಂಬೆದು, ಬಟ್ I don't eat.
ಎಷ್ಟು ಆ್ಯಕ್ಷನ್ ಇದೆ ಸರ್?
ಸಿಕ್ಕಾಪಟ್ಟೆ ಇದೆ. ಅಂಡರ್ ಕರೆಂಟ್ ಎಷ್ಟೋ ಇದೆ. ಫುಲ್ ಫ್ಲೆಜ್ಡ್ ಆಗಿ ಒಂದು, ಎರಡು, ಮೂರು, ಒಂದು ನಾಲ್ಕು ಫೈಟ್ ಇದೆ. ಅಂದರೆ ಅಂಡರ್ ಕರೆಂಟ್ ಚಿಕ್ಕ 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 ಚಿಕ್ಕದಿದೆ ಮ್ಯಾಕ್ಸ್ ಥರ. ಇದರಲ್ಲಿ ಒಂದು ನಾಲ್ಕು ನಾಲ್ಕು ಫೈಟ್, ದೊಡ್ಡದು ಅಂತ ನಾಲ್ಕಿದೆ.
ಹ್ಞೂ.